ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಚೀನಿವಾರ ಪೇಟೆಯಲ್ಲಿ ಚಿನ್ನದ ಬೆಲೆ. ಚಿನ್ನದ ಬೆಲೆಗಳು ಕಳೆದ 2 ವಾರದಿಂದ ಸತತವಾಗಿ ಏರಿಕೆ ಕಂಡಿದ್ದುವು. ಆದರೆ ಕಳೆದ 2 ದಿನಗಳಿಂದ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡು ಬರ್ತಾ ಇದೆ. ಇನ್ನು ಇಂದಿನ 24 ಕ್ಯಾರೆಟ್ನ, 22 ಕ್ಯಾರೆಟ್ನ, 18 ಕ್ಯಾರೆಟ್ನ ಚಿನ್ನದ ಬೆಲೆಯನ್ನ ಮತ್ತು ಬೆಳ್ಳಿ ಬೆಲೆಯನ್ನ ಪ್ರತಿ ಗ್ರಾಮಿಗೆ ಎಷ್ಟಿದೆ ಎನ್ನುವುದನ್ನ ಈಗ ನೋಡೋಣ. 18 ಕ್ಯಾರೆಟ್ನ ಆಭರಣದ ಚಿನ್ನದ ಬೆಲೆ 9,761, 22 ಕ್ಯಾರೆಟ್ನ ಚಿನ್ನ 11,930, 24 ಕ್ಯಾರೆಟ್ನ ಚಿನ್ನ 13,015 ರೂಪಾಯಿ. ಇನ್ನು ನಮ್ಮ ದೇಶದ ಪ್ರಮುಖ ನಗರಗಳಲ್ಲಿ 22 ಕ್ಯಾರೆಟ್ನ ಚಿನ್ನವನ್ನು ನೋಡೋದಾದ್ರೆ 1 ಗ್ರಾಮ್ಗೆ ಚೆನ್ನೈ 12,040, ಮುಂಬೈ 11,030, ದೆಹಲಿ 11,945, ಕೋಲ್ಕತ್ತಾ 11,930, ಬೆಂಗಳೂರು 11,930, ಹೈದರಾಬಾದಲ್ಲಿ ಕೂಡ 11,930, ಕೇರಳ ಮತ್ತು ಪುಣೆಯಲ್ಲಿ 11,930, ವಡೋದರಾ 11,935, ಅಹಮದಾಬಾದ್ 11,935. ಆಬಕಾರಿ ಸುಂಕ, ಮೇಕಿಂಗ್ ಶುಲ್ಕಗಳು ಮತ್ತು ರಾಜ್ಯ ತೆರಿಗೆಗಳಂತಹ ಕೆಲವು ನಿಯತಾಂಕಗಳನ್ನು ಆಧರಿಸಿ ದೇಶದ ವಿವಿಧ ಪ್ರದೇಶಗಳಿಗೆ ಚಿನ್ನ ಮತ್ತು ಬೆಳ್ಳಿ ಬೆಲೆ ಬದಲಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.